ಆಂಧ್ರ ಪ್ರದೇಶದ DCM Pawan Kalyan ಇವತ್ತು ನಮ್ಮ ರಾಜ್ಯಕ್ಕೆ ಎಂಟ್ರಿಯನ್ನು ಕೊಟ್ಟರು. ಬಂದು CM Siddaramaiah ಅವರ ಜೊತೆಗೂ ಕೂಡ ಮಾತನಾಡಿದರು. ಅದಾದ ನಂತರ ಈಶ್ವರ್ ಖಂಡ್ರೆ ಅವರ ಜೊತೆಗೂ ಕೂಡ ಒಂದು ಸಭೆ ಕೂಡ ಆಗುತ್ತೆ. ಆದರೆ ಪವನ್ ಬೆಂಗಾವಲು ವಾಹನದಲ್ಲಿ ಇದ್ದಕ್ಕಿದ್ದಾಗೆ ಹೆಬ್ಬಾವು ಕಾಣಿಸಿಕೊಂಡಿದೆ. ಅರಣ್ಯ ಸಚಿವ ಈಶ್ವರ ಖಂಡ್ರೆ ಜೊತೆ ಸಭೆಯನ್ನ ಮಾಡುವಂಥ ಸಂದರ್ಭದಲ್ಲಿ ಸಭೆಯನ್ನು ಕೂಡ ಮಾಡ್ತಾರೆ. ಸಭೆಯಾದ ಬಳಿಕ ಅರಣ್ಯ ಇಲಾಖೆಗೆ ಭೇಟಿಯನ್ನು ನೀಡ್ತಾರೆ ಪವನ್ ಕಲ್ಯಾಣ್. ಈ ವೇಳೆ ಪವನ್ ಬೆಂಗಾವಲು ವಾಹನದಲ್ಲಿ ಇದ್ದಕ್ಕಿದ್ದಾಗೆ ಹೆಬ್ಬಾವು ಪ್ರತ್ಯಕ್ಷ ಆಗಿದೆ. ಸೊ ಆನೆಗಳ ಸೆರೆ ಕಾರ್ಯಾಚರಣೆ ಆಗಿರಬಹುದು, ಇನ್ನು ಅದನ್ನು ಪಳಗಿಸುವಂಥ ಕ್ರಮ, ಮಾವುತರಿಗೆ ತರಬೇತಿ ವಿಚಾರವಾಗಿ ಸಭೆಯನ್ನು ಮಾಡಲಾಗತ್ತೆ. ಸಭೆಯಾದ ಬಳಿಕ ಈ ರೀತಿಯಾಗಿ ಅಂದರೆ ಅರಣ್ಯ ಇಲಾಖೆಗೆ ಭೇಟಿ ಕೊಟ್ಟಾದ ನಂತರ ಪವನ್ ಬೆಂಗಾವಲು ವಾಹನದಲ್ಲಿ ಈ ಹೆಬ್ಬಾವು ಪ್ರತ್ಯಕ್ಷ ಆಗಿರುವಂಥದ್ದು ಇದ್ದಕ್ಕಿದ್ದಾಗೆ ಪ್ರತ್ಯಕ್ಷ ಆಗಿದೆ. ಸಹಜವಾಗಿ ಆತಂಕ ಆಗಿತ್ತು. ತಕ್ಷಣ ವಿಷಯ ತಿಳಿಯುತ್ತಿದ್ದಂತೆ ಹೆಬ್ಬಾವನ್ನ ಹೊರತೆಗೆಯಲು ಹರಸಾಹಸವನ್ನ ಪಟ್ಟಿದ್ದಾರೆ ಅರಣ್ಯ ಇಲಾಖೆಯ ಸಿಬ್ಬಂದಿ. ಹೆಬ್ಬಾವು ತೆರವು ಮಾಡಲು ಹರಸಾಹಸವನ್ನ ಪಟ್ಟಿರುವಂಥದ್ದು ನೋಡಿ, ಆ ದೃಶ್ಯಾವಳಿಯನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಆಂಧ್ರ ಪ್ರದೇಶದ DCM Pawan Kalyan ಇವತ್ತು ರಾಜ್ಯಕ್ಕೆ ಭೇಟಿ ಕೊಟ್ಟರು. ರಾಜಭವನಕ್ಕೆ ತೆರಳಿ CM Siddaramaiah ಅವರನ್ನು ಕೂಡ ಮೀಟ್ ಮಾಡಿದ್ರು. ಪವನ್ ಬೆಂಗಾವಲು ವಾಹನದಲ್ಲಿ ಈಗ ಅಂದ್ರೆ ಅಲ್ಲಿ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಜೊತೆ ಸಭೆ ಮಾಡುತ್ತೆ. ಸಭೆ ಆದ ನಂತರ ಈಗ ಈ ಒಂದು ದೃಶ್ಯಾವಳಿ ಇದ್ದಕ್ಕಿದ್ದಾಗೆ ವಾಹನದಲ್ಲಿ ಹೆಬ್ಬಾವು ಕಾಣಿಸಿಕೊಂಡಿದೆ. ಅದನ್ನ ಹೊರತೆಗೆಯೋದಕ್ಕೆ ಹರಸಾಹಸ ಪಡಬೇಕಾಯಿತು. ಕೊನೆಗೂ ಕೂಡ ಹೊರತೆಗೆದ್ರು.
ಏನು ಮಾಡಲ್ಲ, ಯಾರು ರೆಸ್ಕ್ಯೂ ಮಾಡೋರಿದ್ದಾರಾ? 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 ಏನು ಮಾಡಲ್ಲ, ಯಾರು ರೆಸ್ಕ್ಯೂ ಮಾಡೋರಿದ್ದಾರಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, Rockline telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.